ಹೌದು.
ಅಪ್ಪ ಅಂದೇನೋ ಒಟ್ಟ ಕೂನಿಲ್ಲತ್ತ ಮಾಸ್ತರ್.
ಹೇಳ್ತಾಳ.
ಅದಕ್ಕೆ ಭಾಳ ಚಂದ ಹೇಳಿ ಅವರು.
ಹೌದು.
ಇನ್ನ ನಾಳೆ ತನ ಆಯ್ತು ಬಿದ್ದ ಭಾಳ ಓಡಾಡಕ್ ಹೋಗುದ. ಯಾಕಂದ್ರೆ ಇನ್ನ ನಾಳೆ ಹೊತ್ತು ಮುಳುಗುತ್ತನ ಐತಿ.
ಹೌದ.
ಭಾಳ ಓಡಾಡಿ ಜನ ಕಾಯಕ್ ಹೋಗಬೇಡ.
ಹೌದು.
ಎಟ್ಟು ಬೇಕು ನೋಡ, ಅರ್ಥ ಮಾಡ್ಬೇಕಾಗೈತೆ ತಗದ.
ಹೌದು.
ಅದಕ್ಕೆ ಭಾಳ ಭಾಳ ಹೇಳ್ಯಾರು.
ಹಾ.
ಒಂದಿಟ್ಟು ಸಣ್ಣ ಹಂಗ ತಗೋನು.
ಹೌದು.
ನಡಿ.
ಹಾ.
ಹರೇ ಹಾ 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 ಹಾ. ಉಪನಿರ ಉಣುವರ ಪತಿಗೆ ಹಾಕಿ ಗರತ್ಯಲ್ಲ. ತನ್ನ ಚದುರನ ಬಿಟ್ಟ ಮೆಂಡಗ ಪದರ ಹಾಕುವ ನಾರಿಯ ಕೀರ್ತಲ್ಲ. ಉಪ್ಪನೀರ ಉಣ್ಣುವವರ ತೆಲ್ಲ, ಪತಿಗೆ ಹಾಕಿ ಗರತ್ಯಲ್ಲ.
ಅನ್ನ ಚದುರನ ಬಿಟ್ಟ ಮೆಂಡಗ ಪದರ ಹಾಕುವ ನಾರಿಯ ಕೀರ್ತಲ್ಲ. ರಾಯರಿಲ್ಲ ರಾಣ್ಯಾರ ಬರತಿಲ್ಲ, ರಾಗ ರಚನೆ ಇಲ್ಲದ ವ್ಯರ್ಥಲ್ಲ. ಏ ಮಂಗಳ ಸೂತ್ರ ಇಲ್ಲ ಮಂಗಳ ಮಾಡು ನೀನು ಮಾಡು ಆರತ್ಯಲ್ಲ, ಮತ್ತೊಮ್ಮೆ ಕೇಳ ಮಾಡು ಆರತ್ಯಲ್ಲ. ಮಂಗಳ ಸೂತ್ರ ಇಲ್ಲ ಮಂಗಳ ಮಾಡು ನೀನು ಮಾಡು ಆರತ್ಯಲ್ಲ. ಹೆಂಗ ನಡ್ದಾವ ನೋಡ್ಲ ಮಾಸ್ತರ್, ಮದುವೆ ಮನ್ಯಾಗ ಮದುಮಗಳ ನಡ್ದಂಗ ಆಗತ್ತೆ. ಯಾಕಂದ್ರ ಉಪ್ಪ ನೀರು ಉಣ್ಣುವವರತ್ತೆಲ್ಲ, ಪತ್ತಿಗೆ ವಾದ ಹಾಕಕ್ಕೆ ಗರತ್ತೆಲ್ಲ.
ಏನಾಗಿತ್ತವ? ಹೌದು. ಹಾ.
ಹೆಂಗ ಹೇಳ್ತಾನ ನಮ್ಮ ಕವಿ, ಉಪ್ಪ ನೀರು ಉಣ್ಣುವವರತ್ತೆಲ್ಲ, ಪತ್ತಿಗೆ ವಾದ ಹಾಕಕ್ಕೆ ಗರತ್ತಲ್ಲ, ತನ್ನ ಗಂಡನ ಬೆಟ್ಟ ಮಿಂಡಾಗ ಪದರ ಹಾಸುವ ನಾರಿ ಎಕ್ಕಿರ್ತಲ್ಲ ಅಂತ ಹೇಳ್ತಾರ.
ಹಾ, ಗಂಡನ ಬಿಟ್ಟು. ಹೌದು.
ಯಾಕಂದ್ರ ಜಗದಾಗ ಬಹಳ ಮಂದಿ ಆಗ್ಯಾರು.
ಹೌದು.
ಅದಕ್ಕೆ ಇನ್ನೊಂದು ಮಾತು ಏನ್ ಹೇಳ್ತಾರ, ರಾಯರಿಲ್ಲದೆ ರಾಣ್ಯಾರ ಬರುತ್ತಿಲ್ಲ, ರಾಗ ರಚನೆ ಇಲ್ಲದ ವ್ಯರ್ಥಿಲ್ಲ.
ಏನ್ ಹೇಳ್ತಾರು? ಹೌದು. ಹೌದು.
ಮಂಗಳ ಯಾಕಂದ್ರೆ ಇನ್ನೊಂದು ಮಾತು ಏನ್ ಹೇಳ್ತಾರು, ಮಂಗಳ ಸೂತ್ರ ಇಲ್ಲದ ಅಮಂಗಳ ಮಾಡು ನೀನು ಮಾಡು ಆರೋಗ್ಯ ಅಲ್ಲ ಅಂತ ಹೇಳ್ತಾರೆ.
ಏನ್ ಹೇಳ್ತಾರು? ಹೌದು.
ಯಾಕಂದ್ರೆ ಮಂಗಳ ಸೂತ್ರ ತೆಗೆದಿಟ್ಟು ಮಾಡಕ್ ಹೋದ್ರ ನೀ ಆರತಿಗೆ, ಅದು ಮಾಡುವ ಆರತಿಗೆಲ್ಲ ಅಂತ ಹೇಳ್ತಾರ.
ಹೌದು. ಹೌದು.
ಏ ಬೋರ್ಗಲ್ಲ ದೇವರ ಮೂರ್ತಿ ಅಲ್ಲ, ದಾನ ಇಲ್ಲ ತರುವೇಕ ಸ್ವಾರ್ಥ ಇಲ್ಲ. ಏ ದೇವರೆಲ್ಲ ಅಂತ ಬಾಯಿ ಮಾಡಬ್ಯಾಡ, ದೇವರಂತ ಆಟಿಲ್ಲ. ದೇವರೆಲ್ಲ ಅಂತ ಬಾಯಿ ಮಾಡಬ್ಯಾಡ, ದೇವರಂತ ಆಟಿಲ್ಲ. ದೇವರೆಲ್ಲ ಅಂತ ಬಾಯಿ ಮಾಡಬ್ಯಾಡ, ದೇವರಂತ ಆಟಿಲ್ಲ. ಇಂಗ್ಲೀಷರ ಈಶಾನ ಬೆರತಿಲ್ಲ, ಶಿರಸೋಷ ಸೇವಕ ಸರತಿಲ್ಲ. ಏ ಕಾಶಿಂ ಲಾಲ್ ಕವಿ ತತ್ವ ಕಥೆ ಶಾಶ್ವತ ಅರಕಲ್ಲ. ಶ್ರೀಲಾಲ್ತಾನ ಕವಿ ತತ್ವ ಕಥೆ ಶಾಶ್ವತ ಅರಕಲ್ಲ. ಏನ್ ಹೇಳ್ತಾಳ ಮಾತು ವಿದ್ಯಾ?
ಏನ್ ಹೇಳ್ತಾರತಮ್ಮ?
ಏ ಬಾಳ ಬಾಳ ಹೇಳ್ಯ. ಯಾಕಂದ್ರ ಅಪ್ಪ ಇರಲಾರ್ದ ಅವ್ವ ಮಾಡ್ಯಾಳತ್ತ ಸೃಷ್ಟಿ.
ಹೌದು.
ಅಪ್ಪಂದೇನೋ ಕಾರಣ ಇಲ್ಲತ್ತ, ಎಲ್ಲ ಅವ್ವನಿಂದ ಆಗೈತಿ, ಅವ್ವನ ಬಿಟ್ಟು ಏನೂ ಆಗಿಲ್ಲ.
ಹಾ, ಹೌದು.
ಆದ್ರ ಅಪ್ಪ ಇರ್ಲಾರ್ದ ಅವ್ವ ಆಗ್ಯಾಳತ್ತ ವಿದ್ಯಾ.
ಹಾ, ಹೇಳ್ತಾರಪ್ಪ.
ಅಪ್ಪ ಇರ್ಲಾರ್ದ ಏನಾರ ದಗದಾಕತ್ತೇನ ಮಾಸ್ತರ್?
ಆಗಂಗಿಲ್ಲ.
ಏ ಒಂದ ಮಾತ ನಿನಗೆ ಹೇಳ್ಬೇಕಾದ್ರೆ ಏನ್ ಹೇಳ್ತಾರವ್ರ?
ಏನ್ ಹೇಳ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳ್ತೀನಿ, ದೈವ ಇದ್ದರೆ ದೇವರಂತೂ ಇದ್ದೇ ಇರ್ತಾನೋ, ದೇವರಿದ್ದು ಇಲ್ಲದಂಗಾಗಿ ಅವ ಸುಮ್ಮ ಕೂತಾನು.
ಹಾ, ಹೌದು.
ಗುರುವ ದೇವರಂತ ನಡೆದು ದೇವರಿಗೆ ನಿಮಗೆ ಸಿಕ್ಕ ಸಿಗ್ತಾನು ಅಂತ ಹೇಳಿಲ್ಲ ಮಾಸ್ತರ್.
ಇವ್ರೇನ್ ಹೇಳ್ತಾರಪ್ಪ?
ಇವ್ರು ಏನಂತ ಹೇಳ್ತಾರೋ,
ಹಾ,
ಕೂಡಿದಂತ ಸಭಾದಾಗ ಹಾಡಿನವನು ಹೇಳ್ತೀನಿ, ಸಭಾ ಸಭಿಕರಿಗೆ ಶಿರವಾಗಿ ಹೇಳ್ತೇನು, ದೈವ ದೇವರ ತಾಯಿ ತಂದೆ ಅವರು ಮನೆಯೊಳಗ ದೇವರಿದ್ದ ಮರ್ತ ಮರಿವಿಗೆ ಬಿದ್ದ ಹೊರಗ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಹೇಳ್ತಾರ.
ಹೌದ. ಹಾ, ತಾನು ಬಾಯಲ್ಲಿ ತಾನು ಹೇಳ್ತಾಳ.
ಏ ವಿದ್ಯಾ, ಒಂದ ಮಾತ ನಿನಗೆ ಹೇಳ್ತೀನಿ ಕೇಳು, ದೇವರು ಇಲ್ಲ ತರ ಬೇಕಾರ ವಾದ ಮಾಡು, ಬೇಕಾರ ದೇವರ ಅದಾನ ತರ ವಾದ ಮಾಡು.
ಹಾ, ದೇವ್ರ ಮನ್ಯಾಗ ಅಂತ ಹೇಳ್ತಾಳ.
ದೇವರು ಇಲ್ಲ ಅಂತೇಳಿ ಒಮ್ಮೆ ಹೇಳ್ತಾಳ, ಆದ್ರ ಪದ್ಯದ ರೂಪದಾಗ ಏನಂತ ಹೇಳ್ತಾರೋ, ನಿಮ್ಮ ದೇವರ ದಾನ ಕರೆ ಮನ್ಯಾಗ ನಾನು ಎಲ್ಲಾರು ಮನ್ಯಾಗ ದುಡ್ಕೋರಿ, ದೇವ್ರ ಸಿಕ್ಕ ಸಿಗ್ತಾನೋ ಅಂತ ಒಮ್ಮೆ ಹೇಳ್ತಾಳು.
ಹೌದು. ಏನಂತ ಹೇಳ್ತಾಳು? ಹಾ, ಹೌದು.
ಯಾಕೋ ಬರಬರ್ತ ವಿದ್ಯಾನ ತಲೆ ಕೆಡುವಂತ ಅಂತ ವಿದ್ಯಾನ.
ಇನ್ನೊಬ್ಬಿಗೆ ಬ್ಯಾರೆ ತಗೊಂಡ್ ಬರ್ತಾಳ, ಇನ್ನೊಬ್ಬಿಗೆ ಬ್ಯಾರೆ ತರ್ತಾಳಂತನ.
ಏನಂತಾರು? ಹಾ, ಅದಕ್ಕೆ ಏನಂದ ಆಕೆ ಮಾಸ್ತರ, ನಿನ್ನ ಪರಮಾತ್ಮ ಎಂತವದಾನ,
ಏನದು? ಹೌದು.
ಯಾರಿಗೇನು ಕೊಟ್ಟಾನ, ಯಾರಿಗೆ ಭೇಟಿಗನು, ಪರಮಾತ್ಮ ಅಂದ್ರೆ ಎಂತವದಾನು ಅಂತ ಕೇಳ್ತಾನ.
ಹೌದು. ಹೌದು.
ಯಾಕಂದ್ರೆ ನನ್ನ ಪರಮಾತ್ಮ ಎಂತವದಾನ್ರಿ ಮಾಸ್ತರ?
ಅಂತವಲ್ಪ.
ಈ ಹೆಂಗ ವಿದ್ಯಾಶ್ರೀ ಹೆಂಗ ಕೇಳಾಕತ್ತಾಳ ನೋಡು, ಪರಮಾತ್ಮ ಅಂದ್ರೆ ಎಲ್ಲಿ ಅದಾನು ಅಂತೇಳಿ ಯಾರು ಕೇಳ್ತಿದ್ರು?
ಹೌದು. ಯಾರು ಕೇಳ್ತಾರಪ್ಪ?
ಭಕ್ತ ಪ್ರಹ್ಲಾದನ ತಂದೆ ಹಿರಣ್ಯಕಶಿಪು ಕೇಳ್ತದ ಅವಾಗ.
ಹೌದು.
ಏನಂತ ಕೇಳ್ತದ?
ಏನು ಕೇಳ್ತಿಲ್ಲ?
ಎಲ್ಲಿ ಅದಾನೋ ಮಗನ ನಿನ್ನ ಹರಿ ಅಂತ ಕೇಳ್ತಿದ್ದ ಅವ.
ಅವ ಏನಂತಿಲ್ಲ?
ಪರಮಾತ್ಮ ಅಂದ್ರೆ ಎಲ್ಲಿ ಅದಾನಂತ ಆ ಭಕ್ತ ಪ್ರಹ್ಲಾದನ ಕೇಳ್ತದ.
ಹೌದು.
ಭಕ್ತ ಪ್ರಹ್ಲಾದ ಬರೀ ಹರಿನಾಮ ಸ್ಮರಣೆ ಮಾಡ್ತದ ಎಡಬಿಡದೆ.
ಹರಿನಾರಾಯಣನವ.
ಬರೇ ಹರಿನಾರಾಯಣ ಅಂತಿದ್ದ.
ಹೌದು.
ಒಂದಾನ ಒಂದು ಟೈಮ್ದಾಗ ಭಕ್ತ ಪ್ರಹ್ಲಾದಾಗ ಹಿರಣ್ಯಕಶಿಪು ಏನಂತ ಹೇಳ್ತಾನ, ಅಪ್ಪ ಅದಾವ, ಏ ಮಗನ ನನ್ನ ಬಿಟ್ಟು ದೊಡ್ಡವ ಯಾವ ನಾವು ಹರಿ ಅಂದ್ರೆ ಎಲ್ಲಿದ ನಾವು ಅಂತ ಹೇಳಿದವು.
ಏನ್ ಹೇಳ್ತಾರ? ಹೌದು.
ಪರಮಾತ್ಮ ಅಂದ್ರೆ ಜಗದಾಗ ಯಾವ ಇಲ್ಲ, ಜಗದಾಗ ನಾನು ದೊಡ್ಡವ ನಾನು ಹೆಚ್ಚಿನವ ಅಂತದವ.
ಇಲ್ಲ.
ಈ ವಿದ್ಯೆ ಹೆಂಗ ಹೇಳತ್ತ ನೋಡ ಹಂಗ.
ಹೌದು.
ಹೆಂಗ ಹೇಳ ಟೈಮ್ದಾಗ ಏನ್ ಹೇಳ್ತಾರ ಭಕ್ತ ಪ್ರಹ್ಲಾದ, ಏ ನನ್ನ ಪರಮಾತ್ಮ ನಾವು ಒಬ್ಬ ಬೇರೆ ಅದನಪ್ಪ, ಅವನ ಅವತಾರ ಬೇರೆ ಐತಿ, ನೀ ಅಂದ್ರೆ ಬೇರೆ ಅವ ಅಂದ್ರೆ ಬೇರೆ ಅಂದವ.
ಏನ್ ಹೇಳಿದ? ಹೌದು. ಹೌದು.
ಹೆಂಗ ಮಗನ ಎಲ್ಲಿ ಅದಾನ ಹರಿ ಅಂದವ.
ಹಾ.
ಏನೆಲ್ಲ ಕಾಡಿ ಬೇಡದ ಕರೆ ಏನ್ ಮಾಡ್ತಾರ ಮಾಸ್ತರ?
ಏನ್ ಮಾಡಿದ?
ಯಾಕಂದ್ರ ದಟ್ಟ ಅಡವ್ಯಾಗ ಅವನ ಕಳಿಸ್ತಾನ, ಅಲ್ಲಿ ಅವನು ಹೆದರ್ಲಿಲ್ಲ.
ಹೌದು.
ಹಾವ ಕಡಿಸ್ಬೇಕಂತಾನ ಕರೆ ಅಲ್ಲಿ ಅವನು ಹೆದರ್ಲಿಲ್ಲ.
ಹೌದು.
ಆನೆ ತುಳಿಸ್ಬೇಕಂತಾನ ಕರೆ ಅಲ್ಲಿ ಅವನು ಹೆದರ್ಲಿಲ್ಲ.
ಇಲ್ಲ.
ಏನೆಲ್ಲ ಕಾಡಿ ಬೇಡದ ಕರೆ ಅವನು ಹೆದರ್ಲಿಲ್ಲ, ಹರಿನಾಮ ಸ್ಮರಣೆ ಬಿಟ್ಟಿಲ್ಲ.
ಹೌದು, ಇಲ್ಲೇ ಅಂತ ಹೇಳ್ತಿಲ್ಲ.
ಇಲ್ಲೇ ನನ್ನ ಹರಿ ಅಂತ ಹೇಳ್ತಿದ್ದ.
ಹೌದು.
ಅವಾಗ ಕಡೆಗೆ ಬಂದು ಒಂದಾನೊಂದು ಟೈಮ್ದಾಗ ಅರಮನ್ಯಾಗ ಕೂತ ಹಿರಣ್ಯಕಶಿಪು ಏನಂತಾನೋ, ಏ ನಿನ್ನ ಹರಿ ಅಂದ್ರೆ ಎಲ್ಲಿದಾನ ಅಂತ ಕೇಳಿದವ.
ಏನಂದ? ಹೌದು.
ಕಲ್ಲಾಗ ಅಂತ ಕೇಳ್ತಾನ, ಕಲ್ಲಾಗ ನನ್ನ ಪರಮಾತ್ಮ ಅದಾನ ಅಂತ ಹೇಳ್ತಾನು.
ಹೌದು. ಭೂಮಿ ಒಳಗೆ
ಭೂಮಿಯಾಗ ಅದಾನ ಅಂತ ಕೇಳ್ತಾನ, ಅಲ್ಲೂ ನನ್ನ ಪರಮಾತ್ಮ ಅದಾನ ಅಂತ ಹೇಳ್ತಾನು.
ಕಲ್ಲಾಗ
ಹುಲ್ಲಾಗ ಹೋದಾನ ಅಂತ ಕೇಳ್ತಾನು, ಹುಲ್ಲಾಗ ಹೋದಾನು, ಗಿಡದಾಗ ಹೋದಾನು, ಎಲ್ಲಾ ಕಡೆ ತೋರುವಂತವ್ ನನ್ನ ಪರಮಾತ್ಮ ಅದಾನು.
ಹಾ.
ಪರಮಾತ್ಮ ಇರ್ಲಾರ್ದಂತ ಜಾಗ ಒಂದು ಇಲ್ಲ ಅಂದವ.
ಹೌದು.
ಅವಾಗ ಏನಂತ ನೀವು ತಂದೆ ಅದಾವ, ಏ ನಾ ಇಲ್ಲದವ ನನಕ್ಕಿಂತ ದೊಡ್ಡವ ಯಾವದ ಇವತ್ತು ತೋರಿಸಿಕೊಡಂದ.
ಏನ್ ಹೇಳ್ತಾವ? ಹೌದು.
ತೋರಿಸಿಕೊಡಲ್ಲ ಏನ್ ಕೇಳ್ತಾನು?
ಏನ್ ಕೇಳು?
ಈ ಮನ್ಯಾಗ ಅಂತ ಕೇಳ್ತಾ ಇಲ್ಲಿ ಹೋದಾನಪ್ಪ ಅಂದ.
ಹೌದು.
ಮುಂದೊಂದು ಗಾಜಿನ ಕಂಬ ಕಾಣ್ತು, ಇಲ್ಲಿ ಹೋದ ನಿನ್ನ ಹರಿ ಅಂತ ಕೇಳಿ.
ಹೌದು.
ಅಲ್ಲಿ ಹೋದಾನಪ್ಪ ಅಂದ. ಸಿಟ್ಟಿಗೆ ಏನ್ ಮಾಡ್ತಾನೆ ಹಿರಣ್ಯಕಶಿಪು?
ಏನ್ ಮಾಡಿದ?
ಜಾಡಿಸಿ ಕಂಬ ಮಾತ. ಅವಾಗ ಹರಿಯ ನಾವ್ ಏನ್ ಮಾಡ್ತಾನೋ,
ಏನ್ ಮಾಡಿದ? ನರಸಿಂಹ ಅವತಾರ.
ನರಸಿಂಹ ಅವತಾರ ತೊಟ್ಟು ಬಂದ ಹಿರಣ್ಯಕಶಿಪುನ ತೊಡಿ ಮ್ಯಾಲೆ ಇಟ್ಕೊಂಡ ಕಳ್ಳ ಹರಿದ ತೋರಿಸಿಬಿಟ್ಟು ಇಲ್ಲಿದಾನ ಪರಮಾತ್ಮ ಅಂತ ಹೇಳಿ.
ಹಾ. ಹೌದು.
ಹಂಗೆ ಒಂದು ವಿದ್ಯಾನ ಹರಿ ನನಗೊಂದಗದ ಪರಮಾತ್ಮ ಎಲ್ಲಿದಾನ ಅಂತ ಕೇಳ್ತಾನ.
ಹೌದು.
ಏ ಅನೋತ್ರನ ಕಾಷ್ಟದಲ್ಲಿ ತುಂಬಿ ತುಳಿಕಾಡುವಂತ ನನ್ನ ಪರಮಾತ್ಮ ಅದಾನ.
ಈಗ ಯಾವ ಜಾತ್ರೆಗೆ ಬಂದಾಳಕ್ಕೆ?
ಯಾರ ಜಾತ್ರೆಗೆ ಬಂದ ಅದನ್ನೇ ಅನ್ನುವಂಥದ್ದು ಅರ್ಥ ಮಾಡ್ಕೊಳ ಅವಿದ್ಯಾ.
ಇಲ್ಲ.
ಏನ್ ನಿಮ್ಮ ಅವ್ವನ ಜಾತ್ರೆಗೆ ಬಂದದೇನ?
ಇಲ್ಲ.
ನಮ್ಮ ಅಪ್ಪನ ಜಾತ್ರೆಗೆ ಅನ್ನ ತಿನ್ನಕ ಬಂದದೆ, ಅದನ್ನಾರ ಅರಿಕೆ ಹಿಡ್ಕೊ ಇವತ್ತು.
ಹಾ.
ಬಾಳ ಬಾಯಿ ಮಾಡಕ್ ಹೋಗ್ಬೇಡ.
ಏನ್ ಮಾಡ್ಯಾರ?
ಅಪ್ಪನ ಜಾತ್ರೆಗೆ ಬಂದು ಅವ್ವನ ದಗದ ಹೇಳ್ತಿ ಅಂದ್ರೆ ನಿನ್ನಾಟದಾಗ ಯಾವುದು ಸುಮಾರಲ್ಲ. ಮತ್ತು ವಿದ್ಯಾ ಏನಾಗಿತ್ತು ಮಾಸ್ತರ?
ಒಂದು ದಗದಾಗಿತ್ತಮ್ಮ. ಈಗ ಗಂಡ ದೇವ್ರ ಜಾತ್ರೆಗೆ ಬಂದಾಳಿಕೆ, ಸಿದ್ದರಾಮೇಶ್ವರ ಜಾತ್ರೆಗೆ ಬಂದವು.
ಹಾ ಹಾ
ಎಲ್ಲಾರ ಗಂಡ ಐತಂದ್ರ ತೆಪ್ಪಿ ಎಲ್ಲಾರ ಕಲ್ತಿದ ವಿಷಯ ಮಾತಾಡಿದಂದ್ರ
ಹಾ ಹಿರಿಯಾರು ಒಂದು ಮಾತು ಹೇಳ್ಯಾರ ವಿದ್ಯಾಗ.
ಏನ್ ಹೇಳ್ಯಾರ?
ನೋಡು ತಂಗಿ, ಸಿದ್ದರಾಮೇಶ್ವರ ಜಾತ್ರೆ ನಡೆದೈತೆ.
ಹೌದು.
ಜಾತ್ರೆ ಒಳಗೆ ನೀ ತಪ್ಪಿ ಅವ್ವ ಅನಬೇಡ, ಅಪ್ಪ ಅನಬೇಡ.
ಹಾ.
ಅವ್ವನ ಬಿಟ್ಟು ನೀ ಅಪ್ಪನ ನಾಮಸ್ಮರಣೆ ಮಾಡಿದಂದ್ರೆ ನಿನಗೆ ಹೋಗೋದ್ನಾಗ ಬಚ್ಚಾರ ಸವಿ ಕೊಡಂಗಿಲ್ಲ ಅಂದಾರ ಅವ್ರು ಹಿರಿಯಾರು.
ಹೌದ.
ಅದಕ್ಕೆ ಏನ್ ಮಾಡ್ಯಾಳು?
ಏನಿಲ್ಲ ತೋರ್ಸ.
ಏ ಅವ್ವ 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 ಅಂತ ನಡೆದಕ್ರೆ ಅಪ್ಪ ಅಂದ್ರೆ ನೋಡು ತುಟ್ಟಿಗೆ ತುಟ್ಟಿ ಮುಸ್ತೈತಿ, ಅವ್ವ ಅಂದ್ರೆ ನೋಡು ಏನಾಗೈತಿ ತಗೋ.
ಹಾ. ಹೌದು.
ಅಲ್ಲೇ ತಿಳ್ಕೊ. ಯಾಕಂದ್ರೆ ವಿದ್ಯಾ ನೀ ಹೆಣ್ಣು ಹೆಚ್ಚು ಮಾಡ, ನಾಯನ ಬ್ಯಾಡ ಅಂದಿಲ್ಲ ಕರೆ, ಮೊದಲು ಹೆಣ್ಣಿಗೆ ಏನಂದಾರ ತಿಳ್ಕೊ ಮೊದಲ.
ಹೌದು. ಏನಂದರು?
ಎಷ್ಟೇ ಮಾಡಿದ್ರು ಎಷ್ಟೇ ದೊಡ್ಡಕ್ಕಿ ನಿಮ್ಮವ್ವ ಇದ್ರು ಸಹಿತ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ತೆಳಗಂದಾರ ವಿದ್ಯಾ.
ಹಾ. ಹೌದು.
ಅಂದಾರ ಏನ್ರ ಮತ್ತ
ಮ್ಯಾಲ ಬರಾಕ್ ಬರಂಗಿಲ್ಲ.
ಮ್ಯಾಲ ಬರಾಕ ಬರಂಗಿಲ್ಲ, ಅಟ ಮೊಳಕಾಲ ತೆಳಗ ಇರ್ಬೇಕಾಗೈತಿ ಬುದ್ಧಿ.
ಹೌದು.
ಅವ್ವನ ಜಗದಾಗನೇ ದೊಡ್ಡಕ್ಕಿ ಮಾಡ್ತಾನಂದ್ರ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಇದು ಅಂತ ಒಂದು ಮಾತು ಹೇಳ್ತಾ ಇದ್ದು ವಿದ್ಯಾ.
ಏನಂತ?
ಇದೇನು ಶಾಸ್ತ್ರದಾಗಲ್ಲ, ಒಂದು ಪುರಾಣದಾಗಲ್ಲ.
ಹಾ.
ಎಲ್ಲಿ ಹೋಗ್ಯಾಳ? ಹೋಂಡಾ ಗಾಡಿಗೆ ಹೋಗ್ಯಾಳ ನೋಡ.
ಹೌದು.
ಅಜ್ಜನ ಕೈಯಾಗ ಕೊಟ್ಟರ ಹೋಂಡಾ ಗಾಡಿ ವಿದ್ಯಾ.
ಅವು ಸಮಾಧಾನ ತಂದ ಮನೆಗೆ ಹಸ್ತಾನಂತ.
ಅಜ್ಜನ ಗಾಡಿ ಕೂತಳತ್ ಅಜ್ಜನ ಗಾಡಿ ಮೇಲ.
ಹಾ.
ಅಜ್ಜ ಇದ್ದವ್ ಏನ್ ಮಾಡಿದತ್ತ?
ಏನ್ ಮಾಡಿ?
ಅಜ್ಜನ ಗಾಡಿ ಮೇಲೆ ಹೋಂಡಾ ಗಾಡಿ ಮೇಲೆ ವಿದ್ಯಾ ಕೂತಳತ್ತ.
ಹಾ.
ಅವಾಗ ಅವ್ ಸಮಾಧಾನ ದಂಡಿ ಹಿಡ್ಕೋದು ತಂದ ಮನ್ಯಾಗ ಬಿಟ್ಟತ್ತ.
ಹೌದು, ಹೆಂಗ ಹಾಗೈತೆ ಹಂಗ ಹೊಡೆದವ.
ಈ ಕಣದ ಲಕ್ಷ್ಮಣ ಗಾಡಿ ಮೇಲೆ ಕೂತಳತ್ತ ವಿದ್ಯಾ, ನನ್ನ ಗಾಡಿ ಮೇಲೆ ಕೂತಳತ್ತ.
ಹೌದು. ಹೌದು.
ಮತ್ತ ನಾ ಯಾಕೆ ನಾ ಹರಿದ ಹುಡುಗ, ನನಗೆ ಯಾಕಡೆ ಹೋಗತ್ತೆ ಆ ಕಡೆ ಹೊಡ್ಯಾವ ನಾ ವಿದ್ಯಾ, ನಾನ್ ನಿನ್ನ ಮಾತು ಕೇಳೋ.
ಹೌದು. ಹೆಂಗ ಹಾಯ್ ಸಿಗ್ತೈತೆ ಹಂಗ ಹೊಡ್ಯಾವ.
ಏ ಹಾದಿ ಸಿಗ್ಲಿಕ್ಕೂ ಹಾದಿ ಮಾಡ್ಕೊಂಡು ಹೊಡ್ಯಾವ ಮಾತ್ನ.
ಹೌದು.
ಯಾಕಂದ್ರ ವಿದ್ಯಾ ಬಾಳ ಏನ್ ಮಾಡ್ತಾಳು?
ಏನ್ ಮಾಡ್ತಾಳು?
ಅವ್ವ ಅವ್ವ ಅಂತ ನಡೆದವಳು ಜಗದಾಗ ಅವ್ವ ಎಂದು ದೊಡ್ಡಕ್ಕೆ ಆಗಂಗಿಲ್ಲ.
ಆಗಂಗಿಲ್ಲ.
ಯಾಕಂದ್ರ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲಬಜ 21 ಲಕ್ಷ, 84 ಲಕ್ಷ ಜೀವರಾಶಿ ಸಲುಬೇಕಾದ್ರೆ ನನ್ನ ಪರಮಾತ್ಮ ಸಲಿವ ವಿದ್ಯಾ.
ಅಂಡ್ಗ 21 ಲಕ್ಷ, ಹಾ. ಹೌದು.
ನಿಮ್ಮವ್ವ ಯಂತ್ರ ಸಲುತ್ತಾಳನ?
ಇಲ್ಲ.
ಈಗ ಹೆಂಗ ಸಲುತ್ತಾಳ ಮಾಸ್ತರ್ ಇವ್ರವ್ವ?
ಈಗಿನ ಸಲುವಾಗಿ ಬರಂಗಿಲ್ಲ.
ಈ ವಿದ್ಯಾ ಸಲುಬೇಕಾದ್ರ ಇವ್ರವ್ವ ಸಲುಬೇಕಾದ್ರ ಈಕೆಗೆ ಒಬ್ಬ ಮಾಡ್ಕೊಂಡ ಗಂಡ ಒಂದ್ ಇಬ್ಬರು ಮಂದಿ ಮಕ್ಕಳ ಹೆಚ್ಚಾಗ್ಯಾವ ಈಗಿನ ಟೈಮ್ದಾಗ.
ಏನಾಗೈತಿ? ಹಾ, ಅವ್ರಿಗೆ ಹಾಕಾಕ
ಏ ನಾ ಅಡಿಗೆ ಮಾಡಂಗಿಲ್ಲ ನೋಡಿ ಇವತ್ತು ಹೋಟೆಲ್ದಾಗ ತರೋಗಂತಾಳ ಈಕೆ ವಿದ್ಯಾನ.
ಹೌದು.
ಮತ್ತೆ 84 ಲಕ್ಷ ಜೀವರಾಶಿಗೆ ಅನ್ನ ಹಾಕ್ತಾಳ.
ಅನ್ನ ಹಾಕಿಲ್ಲ.
ಅನ್ನ ಹಾಕಾಕ ನಿನಗ ಬರಂಗಿಲ್ಲ ವಿದ್ಯಾ, ಅನ್ನ ಹಾಕವ ನನ್ನ ಪರಮಾತ್ಮ ಅದನು, ನಿನಗ ಅನ್ನ ಹಾಕಕ್ ಬರಂಗಿಲ್ಲ.
ಹೌದು.
ಅದರ ಸಂಬಂಧ ಏನಂತಾಳು?
ಏನಂತಳು?
ಬಾಳ ಬಾಳ ಚಂದ ಚಂದ ಹೇಳ್ಯಾಳ ಮಾಸ್ತರ.
ಹಾ, ಹೆಂಗ?
ಅದಕ್ಕೆ ಹೇಳೋ ಮಾತಿಗೆ ಏನಾಗೈತಿ?
ಏನಾಗೈತವ?
ಹೇಳೋ ಮಾತಿಗೆ ಏನಾಗೈತಿ ಅಂದ್ರೆ ಇನ್ನೊಂದು ನಾಳೆ ಒಂದು ದಿನ ಆಯ್ತು ಮಾಸ್ತರ್, ಇನ್ನ ಆಕೆಗೆ ಗೊತ್ತಾಗಿಲ್ಲ, ಸಣ್ಣಾಗ ಹೋಗ್ಲಿ.
ಹೌದು. ಇರ್ಲಿ ಇರ್ಲಿ. ಹಾ.